ಮಹಾಭಾರತದ ವಿರಾಟ ಪರ್ವದಲ್ಲಿ ವಿರಾಟ ರಾಜನ ಅರಮನೆಯಲ್ಲಿ ರಾಣಿಯ ಕೇಶವಿನ್ಯಾಸದ ಕೆಲಸ ಮಾಡ್ತಿದ್ದ ಸದ್ಗುಣ ಸಂಪನ್ನ, ಪರಮ ಪವಿತ್ರಳು, ಅಪ್ರತಿಮ ಸುಂದರಿಯೂ ಆದ ದ್ರೌಪದಿಯ ಮೇಲೆ ಕೀಚಕನ ಕಣ್ಣು ಬಿತ್ತು. ಆಗ ಅವಳನ್ನು ಪಡೆಯಬೇಕೆಂದು ಹಿಂಸಿಸತೊಡಗಿದನು. ಆಗ ದ್ರೌಪದಿಯು ತನ್ನ ದುಃಖವನ್ನು ಭೀಮಸೇನಲ್ಲಿ ತೋಡಿಕೊಂಡು ಅವನನ್ನೇ ನೋಡುತ್ತಾ ಅಳುತ್ತಾ ನಿಟ್ಟುಸಿರು ಬಿಡುತ್ತಾ ಅವನ ವಕ್ಷಸ್ಥಾನವನ್ನು ಬಾರಿ ಬಾರಿಗೂ ತಟ್ಟುತ್ತಾ ಕೊನೆಗೆ ಭೀಮನ ಎದೆಯಲ್ಲಿ ತನ್ನ ತಲೆಯನ್ನಿಟ್ಟಳು. ದ್ರೌಪದಿಯ ಮಾತುಗಳಿಂದ ಅತಿ ದುಃಖಿತನಾದ ಭೀಮಸೇನನು ಚಂದನವನ್ನು ಅರೆದು ಗಡಸಾಕಿದ ದ್ರೌಪದಿಯ ಎರಡು ಕೈಗಳನ್ನು ಎತ್ತಿಕೊಂಡು ತನ್ನ ಮುಖಕ್ಕೆ ಅವುಗಳನ್ನು ಅಮುಕಿ ಕಣ್ಣೀರಿಡುತ್ತಾ ದ್ರೌಪದಿಗೆ ಹೇಳಿದನು, ಭದ್ರೆ ದ್ರೌಪದಿ, ನೀನು ವಿರಾಟನ ಸಭೆಗೆ ಗಾಬರಿಯಿಂದ ಬಂದಾಗಲೇ ನಾನು ಮತ್ಸ್ಯರಾಜನೊಡನೆ ದೊಡ್ಡ ಯುದ್ಧ ಮಾಡಿ ರಾಜನ ಸಮೇತ ಎಲ್ಲರನ್ನು ಧ್ವಂಸ ಮಾಡುವುದಾಗಿ ಆಲೋಚಿಸಿದೆನು. ಆ ಉದ್ದೇಶದಿಂದ ಒಂದು ಮರವನ್ನು ನೋಡಿದೆನು. ಆದರೆ ಸಿಂಹದಂತೆ ಕೆರಳಿದ ನನ್ನನ್ನು ಧರ್ಮರಾಜನು ಕಣ್ಣು ಸನ್ನೆಯಿಂದಲೇ ನನ್ನನ್ನು ತಡೆದನು. ಆಗ ನಾನು ಸಂಕೇತವನ್ನು ತಿಳಿದು ತಲೆ ಬಗ್ಗಿಸಿಕೊಂಡು ಮೌನದಿಂದ ಅಡಿಗೆ ಮನೆಗೆ ಹೊರಟು ಹೋಗಬೇಕಾಯಿತು. ಕೋಮಲಾಂಗಿ, ಕೆಂಪಾಗಿದ್ದ ನಿನ್ನ ಅಂಗೈಗಳು ಗಂಧವನ್ನು ಅರೆದು ಅರೆದು ಜಡ್ಡುಗಟ್ಟಿವೆ. ನಮ್ಮ ಎದುರಿನಲ್ಲೇ ನೀನು ಅರಮನೆಯಲ್ಲಿ ದಾಸಿಯಾಗಿ ಕೆಲಸ ಮಾಡುವ ಸ್ಥಿತಿ ಬಂದಿದೆ. ಅದಕ್ಕಾಗಿ ನನ್ನ ಬಾಹುಬಲಕ್ಕೆ ಧಿಕ್ಕಾರ, ಅರ್ಜುನನ ಗಾಂಡೀವ ಧನಸ್ಸಿಗೂ ಧಿಕ್ಕಾರ. ಯುಧಿಷ್ಠಿರನು ನನ್ನನ್ನು ತಡೆಯದೇ ಇದ್ದಿದ್ದರೆ ಐಶ್ವರ್ಯದಿಂದ ಕೊಬ್ಬಿರುವ ಆ ಕೀಚಕನನ್ನು ನನ್ನ ಕಾಲಿನಿಂದ ತುಳಿದು ಸಾಯಿಸ್ತಿದ್ದೆ. ಹೀಗಾಗಿ ನನ್ನ ಮನಸ್ಸಿಗೆ ಶಾಂತಿಯೇ ಇಲ್ಲ. ರಾಜಭ್ರಷ್ಟರಾಗಿ ತಿರುಗ್ತಿದ್ದೇವೆ. ಸುಯೋಧನ, ಕರ್ಣ, ಶಕುನಿ, ದುಶಾಸನ ಇವರುಗಳು ತಲೆಯನ್ನು ನಾನಿನ್ನು ಕಡದಿಲ್ಲ. ಇದೆಲ್ಲ ನನ್ನ ಹೃದಯವನ್ನು ಇರಿಯುತ್ತಿದೆ. ಆದರೆ ನಾವು ಇನ್ನು ಸ್ವಲ್ಪ ಕಾಲ ಸಹನೆಯಿಂದ ಇರಬೇಕಾಗಿದೆ. ನೀನು ಕೂಡ ಧರ್ಮ ಮಾರ್ಗದಲ್ಲಿ ಇರುವುದು ಹಿತವಾಗಿದೆ. ನೀನು ಕ್ರೋಧವನ್ನು ಬಿಡಬೇಕು. ನೀನು ಹೇಳಿದ ನಿಂದಾವಾಕ್ಯಗಳನ್ನು ಧರ್ಮರಾಜನೇ ಆಗಲಿ, ಅರ್ಜುನನೇ ಆಗಲಿ, ನಕುಲ ಸಹದೇವರೇ ಆಗಲಿ ಕೇಳಿಸಿಕೊಂಡರೆ ಅವರೆಲ್ಲರೂ ಒಡನೆ ತಮ್ಮ ಜೀವವನ್ನು ಕಳೆದುಕೊಳ್ಳುವರು. ಹಾಗೇನಾದರೂ ಆದರೆ ನಾನು ಜೀವದಿಂದ ಇರುವುದಿಲ್ಲ. ನಿನಗೆ ಈಗ ನಾನು ಧರ್ಮಸೂಕ್ಷ್ಮವನ್ನು ಹೇಳುತ್ತೇನೆ. ಈ ಹಿಂದಿನ ನಾರಿಯರು ತಮ್ಮ ಪತಿಗಳ ವಿಷಯದಲ್ಲೂ ನಡೆದುಕೊಂಡ ಬಗೆಯನ್ನು ನಿನಗೆ ತಿಳಿಸುತ್ತೇನೆ. ನೀನು ಅವರ ಮಾರ್ಗದಲ್ಲಿ ನಡೆದು ಶಾಶ್ವತವಾದ ಕೀರ್ತಿಯನ್ನು ಗಳಿಸಬೇಕು. ಶರಾವತಿಯ ಮಗಳು ಸುಕನ್ಯೆ, ಅವಳು ಪರಮ ಪವಿತ್ರತೆ. ಅವನ ಪತಿಯಾದ ಚವ್ಯನನ್ನು ತಪಸ್ಸಿಗೆಂದು 1000 ವರ್ಷ ಕುಳಿತಿರಲು ಅವನ ಮೇಲೆ ಹುತ್ತವು ಬೆಳೆಯಿತು. ಅದನ್ನು ನೋಡಿ ಸುಕನ್ಯೆಯು ದುಃಖಿಸಲಿಲ್ಲ, ಅಲ್ಲಿಂದ ಓಡಿ ಹೋಗಲಿಲ್ಲ. ಹುತ್ತದ ಸಮೀಪದಲ್ಲಿಯೇ ಕಾದಿದ್ದು ತಪಸ್ಸು ಮುಗಿಸಿ ತೇಜಸ್ಸಿನಿಂದ ಹುತ್ತದಿಂದ ಬಂದ ಚವ್ಯನನ್ನು ಪುನಃ ಪಡೆದು ಆನಂದಭರಿತಳಾದಳು. ಪತಿವ್ರತೆಯಾದ ಇಂದ್ರಸೇನೆಯು 1000 ವರ್ಷ ತುಂಬಿ ಮುದುಕನಾಗಿದ್ದ ತನ್ನ ಪತಿ ಮುದುಗಲ ಮಹರ್ಷಿಯನ್ನು ಮದುವೆಯಾಗಿ ಅವನನ್ನು ಅನುವರ್ತಿಸಿದಳು. ಜನಕರಾಜನ ಪುತ್ರಿಯಾದ ವೈದೇಹಿಯು ತನ್ನ ಪತಿಯು ಅರಣ್ಯವಾಸಕ್ಕಾಗಿ ಕಾಡಿಗೆ ಹೊರಟು ಹೋಗಬೇಕಾದಾಗ ಆಕೆಯು ಅವನನ್ನು ಹಿಂಬಾಲಿಸಿದಳು. ಅಲ್ಲೂ ಅವಳು ಸುಖವಾಗಿರಲ ಆಗಲಿಲ್ಲ. ರಾಮನ ಪ್ರಿಯೆಯಾದ ಅವಳು ರಾವಣನ ಬಂದಿಯಾದಳು. ರಾವಣನ ಅರಮನೆಯಲ್ಲಿ ರಾಕ್ಷಸಿಯರ ಮಧ್ಯೆ ಇರಬೇಕಾಗಿ ಬಂದಾಗಲೂ ಅವಳು ಅಧಿರಳಾಗದೆ ರಾಮನನ್ನೇ ಸದಾ ಚಿಂತಿಸಿದಳು. ಕೊನೆಗೆ ರಾಮನು ಬಂದು ರಾವಣನನ್ನು ಸಂಹಾರ ಮಾಡಿದ ನಂತರ ಪುನಃ ಪತಿಯನ್ನು ಸೇರಿ ಸುಖಿಯಾದಳು.